Hi friends, welcome back to my YouTube channel. ಎಂಚಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದಿನ್ವೆ. ಕಾಣೆ ಕಾಂಡೆ ಪುಲ್ಯ ಕಾಂಡೆ ಏಳು ಗಂಟೆ ಆಂಡ್ ಏಳು ಗಂಟೆ ಯಾನಿತ್ತೆ ಲಕ್ಕಿನ ನೀ ಬಿನ್ನೆರುಲ್ಲೇರು ಬೊಕ್ಕ ಉಂದುಲ ಉಂಡು ಗಮ್ಮತ್ತುಂಡು ಇನಿ ತಮ್ಮನುಂಡು ಬೊಕ್ಕ ಬರ್ತ್ಡೇ ಉಂಡು ಬಾಲೆದ. ಸೊ ಅಂಚ ಸುಚಕ್ಕ ಕೋಡೆ ನೈಟ್ ಬೈದೇರು, ಇತ್ತೆ ರೆಡಿ ಆವೊಂದುಂಡು. ಕಾಂಡೆ ಬೇಗ ಲಕ್ಕದು ಫುಲ್ ರೆಡಿ ಮಲ್ತೊಂದುಲ್ಲೇರು. ಸುಚಕ್ಕ ನೀರುಳ್ಳಿ ಮೂರೊಂದುಲ್ಲೇರು. ತುಲೆ ಇತ್ತೆ ನೀರುಳ್ಳಿ ಫ್ರೈ ಆವೊಂದುಂಡು ಕೋರಿಗ್ ಕಡಾರೆ ಪಾಡ್ರತ ಕೋರಿ ಸುಕ್ಕಾಗ್.
ಕೋರಿ ಸುಕ್ಕ
ಅಂಚಿಡ್ ಎಣ್ಣೆ ದಿತ್ತುಂಡು ಇನ್ನ ಇನ್ನ ಅಡ್ಡೆ ಎಣ್ಣೆದ ಅಡ್ಡೆ ಎಣ್ಣೆದಡ್ಡೆ ಮಂತೊಂದುಲ್ಲೇರು.
ಎಣ್ಣೆ ದೋಸೆ
ಯಾನ್ ತೂತುಜಿ, ಫಸ್ಟ್ ಟೈಮ್ ತೂಪುನು ಎಣ್ಣೆದಡ್ಡೆ. ಐಕ್ ಕಡೆದು ದೀತೆರ್ ಉಂದು ಉಂದುವಾ ಉಂದೇ ಉಂದು ಗಟ್ಟಿ ಕಡೆಯರ್ನಾ?
ಒಂಜಿ ಚಪ್ಪೆ ಅಡ್ಡ ಮತ್ತೊಂಜಿ ಚೀಪೆದ ಅಡ್ಡೆ.
ಹಾ, ಒಂದು ಚೀಪೆದ, ಒಂದು ಚಪ್ಪೆದ.
ಹ್ಮ್
ಹ್ಮ್ ಚಪ್ಪೆ ಅಡ್ಡೆಗೆ ಒಂಜಿ ಚೀಪೆ ಅಡ್ಡೆಗೆ ಐನಿತ್ತ ಎಣ್ಣೆಡ್ ಬಿಟ್ರೆ ರೈಸ್ ರೆಡಿ ಅಂಡ್ ಎಣ್ಣೆ ದಡ್ಡೆ ಮನ್ಪರೆ. ಉಂದು ಎಂಕಲ್ನ ಕ್ಲಾಸ್ ಡೊರ್ತಿ ಬಂದಿತ್ತೀರಿ ಅವೇ ನಾನು
ದಾದ
ಬಂದನ್ ಕಡೆ ಪುನ್ಗೆ ಇಂಚ ಮಂತದ ಬುಡ್ಪುನಿ ಎಣ್ಣೆಡ್ ಅದೇ
ಹ್ಮ್ ಅಂದು
ಅದೇ.
ಹ್ಮ್ ಸೀರಿಯಲ್ ಬರ್ನಲ್ಲ. ಹ್ಮ್
ಅಕ್ಕ ತಾರಾಯಿ ಬತ್ತಂದುಲ್ಲೇರು. ಹ್ಮ್
ಓ
ರೈಸ್
ಹ್ಮ್ ದೆಪ್ಪರೆ.
ಹಾ ರೈಸ್ ಇತ್ತೆ ಚೀಪೆದ ತುಲೆ ಐನು ಚೌಂಟೊಂದೆ ತದ್ದು ಐಕೆ ಮೈಪುವೆರ್. ತುಲೆ ಚಪ್ಪೆದ ಇತ್ತಾಂಡ್ ಕೊರ್ಕು ಚಪ್ಪೆದಡ್ಡೆ ಚೀಪೆದಡ್ಡೆ ಇತ್ತೆ ಮಂತೊಂದುಲ್ಲೆರ್.
ಅಲ್ಲ ಇಂಚ ಕಾಯಿ ಬೊಕ್ಕ ತುಲೆ ಎಣ್ಣೆ ದಡ್ಡೆ ಆಂಡ್. ಒಂದು ಚಪ್ಪೆ ಅಡ್ಡೆ, ಒಂದು ಚೀಪೆ ಅಡ್ಡೆ. ಚಪ್ಪೆ ಅಡ್ಡೆ ಆಂಡ್, ಚೀಪೆ ಅಡ್ಡೆ, ಚೀಪೆ ಅಡ್ಡೆ, ಚೀಪೆ ಅಡ್ಡೆ ಆವೊಂದುಂಡು. ನಾನು ಒಂತೆ ಉಂಡು ಅಂದೆ. ನನ್ನ ಕಚಿಪು ಪೂರ ಆರೆ ಉಂಡು. ನಲ್ಲ ಸುಮಾರು ಬಗ್ಗೆ ಆರೆ ಉಂಡು. ದಾದ ಪೂರ ಅಂದ್ರೆ ಪಂತೆ ಪಂತೆ.
ಬಿರಿಯಾನಿ.
ಬಿರಿಯಾನಿ ಆರೆ ಉಂಡು.
ಬೊಕ್ಕ ಸೀರಾ.
ಶೀರ ಆರೆ ಉಂಡು. ಕೋರಿ ಕಬಾಬ್ ಆರೆ ಉಂಡು.
ಕಬಾಬು. ಸುಕ್ಕ.
ಸುಕ್ಕಾರ ಉಂಡು.
ರೇಸ.
ರೈಸ್ ಆರೆ ಉಂಡು ಕೋರಿದ.
ಕೋರಿದ.
ಅಂಚ ಗೈಸ್, ಈತ್ ಪೂರ ಒಂಜಿ ಪಲ್ಯ.
ಬೊಕ್ಕ ಕ್ಯಾಬೇಜದ ಪುಕರಿ. ಪಲ್ಯ.
ಹ್ಮ್ ಮಸ್ತ್ ಬಗ್ಗೆ ಆರೆ ಉಂಡು. ಕೋರಿ ಕನಾರೆ ಪೋತಿರ್ ಮೀರು. ಬೊಕ ಕೋರಿ ಪೂರ ರೆಡಿ ಮಂತೀತ, ಪೊಡಿ ಮಂತಿತ್ತು.
ಕಚಂಬರ್.
ಗೈಸ್, ಕೋರಿ ಬತ್ತಂತುಲೆ. ಸುಕ್ಕೋಗು ಬೊಕ ಮೀನು ಬೊಕ ಅತಿಗೆ ಕ್ಲೀನ್ ಮಂತೊಂದುಲ್ಲೆರ್. ಅವು ಒಂದು ಬಾಯ್ಲರ್ ಕಬಾಬಗ್ಲ ಬಿರಿಯಾನಿಗ್ಲ. ಒಂದ್ಸಲ ಆಂಟಿನ ಅಲ್ಪ ಮರ ಕತ್ತೊಂದುಲ್ಲೆರ್ ತಾರೆದ. ಅಂಚ ಸೌಂಡ್ ಮಸ್ತ್. ಸೊ ಉಲೈಡ್ ಉಲೈಡ್ ಶೀರಗ್ ರೆಡಿ ಆವೊಂದುಂಡು. ಶೀರ ಮಂತು ಶೀರಗು ಉಂದು ಪಾಡಿಯೆರ್, ಸಕ್ಕರೆ, ನೀರು ಬೊಕ ತುಪ್ಪ ಪಾಡ್ದು. ಸಜ್ಜಿಗೆ ಪಾಡ್ದಿಜಿ, ಸಜ್ಜಿಗೆ ಫ್ರೈ ಮಂತ್ ದೀತೆರ್. ಬೊಕ ಎಂಕಿತ್ತೆ ಬಿರಿಯಾನಿಗ್ ಗ್ರೇವಿ ಮನ್ಪರೆ ಉಂಡತೆ. ಐಕ್ ಫುಲ್ ತಜ ದೀಯರೆ ಪಂಡೇರ್. ಐನ್ ಬೊಕ ಕಡೆಯರೆ ಪಾಡ್ರೆ ಉಂಡು ಫ್ರೈ ಮಂತುದು. ಅಂಚ ಇತ್ತೆ ಒಂಜಿ ಗಂಟೆದುಲ ಯಾವೊಡು ರಪ ರಪ ಬೇಲೆ. ಗಂಟೆ ಪತ್ತರ. ಗೈಸ್, ಫೈನಲ್ ಅದು ಕಬಾಬ್ ಆವೊಂದುಂಡು. ಪೂರ ಮೊಸರೋಡು ಇತ್ತ, ಬಿಸಿಟ್ ಇತ್ತ. ಅಂಚ ದಾಯ್ಜಿ ವಿಡಿಯೋ ಅನ್ಪರೆ. ತುಲೆ, ಒಂದು ಬಿರಿಯಾನಿ ರೈಸ್, ಬಿರಿಯಾನಿ ಗ್ರೇವಿ ಬೊಕ್ಕ ಕೋರಿ ಸುಕ್ಕ. ರಡ್ಡ್ ಪ್ರೋಗ್ರಾಮ್ ಉಂಡು. ಒಂಜಿ ನಮ್ಮ ನೆಚ್ಚಿನ ಬರ್ಡೇ, ಬೊಕ್ಕ ಒಂಜಿ ಮಾರ್ಯಾಗ ಬಲಸರೆ ಮದ್ಮಲೆಗ್. ಬರ್ತ್ಡೇಗ್ ರೆಡಿ ಆವೊಂದುಂಡು. ಜನ ಮಸ್ತ್ ಬೈದೆರಲ್ಲಿ.
Happy birthday to you. Happy
Birthday to you.
to you and keep you. Happy birthday to you. ಎಂತ?
Good, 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 good.
ಕೊನೆ ಬಾಯ್ ಕೊಡ್ನೆ.
ಎಂದಲ ಎನ್ನಿ ಬರಿ ಬರಿ ಬೀಕ ಬೀಕ.
ಒಂದು ಕೊಡು. ಹಾ, ನೀನೇ ಕೊಡು. ಕೊಡು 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 ಕೊಡು.
ಅವರಿಕ
ಸಾರಿ. ಹ್ಮ್ ಗೈಸ್, ಊಟ ಮಾತಾರ್ನ ನಮ್ಮ ರಚ್ಚ ಚಿಲ್ಲರ್ ಪಾರ್ಟಿ ಪೂರ ಮೂಲ್ಕುಲ್ದೇರು. ಗೈಸ್, ಹೊರತ ಉನಸಾಂಡ್ ಇತ್ತೆ ರಡ್ನೆ ಎತ್ತ ಬಾರಿ ದೇವ್ ಮೇರೆ ಉನ್ನೊಂದುಲ್ಲೇರು. ಮೂಲು ಶಿವನ್ಯ ಉನ್ನೊಂದುಲ್ಲೇರು. ಮೂಲು ಗೊತ್ತುಂಡತ್ತೆ ಮೇರೆ ಇರಂದು ಸಂದೇಶನೇ ಉನ್ನೊಂದುಲ್ಲೇರು.
ಏ ಮಾಡತ್ತಲ್ಲೇ.
ಯಾ ಮಾತ್ರ ವೆಜ್.
ಆರು ವೆಜ್ ಅರೆ ಕೊಂಜಿ ರಡ್ಡ ಐಟಮ್ ಮಾತ್ರ, ಟೊಮೆಟೊ ಸಾರ್ಲ ಕ್ಯಾಬೇಜ್ ಅಲ್ಲ. ಎಂಗಲ್ನ ಮದ್ವೆದ ವಿಡಿಯೋ ಐದುಂದೆ ಐನ್ ತೂವೊಂದುಲ್ಲೇರು ಪೂರ. ಎಂಚಾಪ್ ನೈನ್ ತೂನಾಗ ಎಂಚಾಪು?
Super super.
ಅರೆ ಸೂಪರ್ ಅಪ್ಪನ್ಗೆ.
Non veg item super.
ಹಾ.
ಅಕ್ಕ.
ಈ ಬೇಜಾರು ಅನ್ಪಲ್ ಜಾನ್ ಉಂಟ.
ಉನ್ಪೆ ಅಂದ ಅತ್ತಿ ಅನ್ಕೇನ್ನಿ ಆಯ್ನ ವಿಡಿಯೋ ತೂನಾಗ ಎಂಚಾಪುನ್ ಕೇನಿ.
ವಿಡಿಯೋದೆಲ್ಲ ಕಲಿತು ಅದ.
ಚಾತೆ ನೆಮ್ಮುಲುಲ್ಲೇರು. ಮಾಮಿ ವಿಡಿಯೋ ತಗೊಂಡುಲ್ಲೇರು. ಎಲ್ಲಿಯ ಮಾಮಿ ಉನ್ನೊಂದುಲ್ಲೇರು. ಬೊಕ್ಕ ಮದ್ ಮಲ್ಲೆರ್ನ ಅಂಡು ಉನಸ ಒಂದು ಬತ್ತನ. ಹಾಯ್ ಗೈಸ್, ಎಂಕಲ್ನಲ್ಲ ಉನಸ ಆಂಡವೆ ಸಾಕಂಡು ಮಸ್ತ್.
ಫೌಂಡ್ ಫೌಂಡೇಶನ್ ಹಾಕಿ.
ಉನಸಾದಿತ್ತೆ ಯಾನ್ ಉಲಾಯ್ ಬತ್ತೆ. ನಾನು ಈ ಡ್ರೆಸ್ ಚೇಂಜ್ ಮನ್ಪುಗ ಒಂದು ಬಜನ್ ಪೂರ ತೆಕ್ಕರಂಡತೆ. ಅತ್ತಿಗೆ ನಕಲ್ ಪೂರ ರಾಸಿ ಪಾಡೊಂದುಲ್ಲೇರು ಬಜನ್. ಉಲಾಯಿ ರೂಮು ಬನ್ನಾಗ ಮೊಕಲ್ನ ಅವಸ್ಥೆ ದಾತ ಗೊತ್ತುಂಡ? ಒಂಜಿ ಎನ್ನ ಕಣ್ಣನೆಲ್ಲಿರತ್ತೆ ಬಾರಿ ಟ್ಯಾಲೆಂಟ್ ದಾರ್ ಆರು ಅಂದೆ. ಈ ಚಂದ ಕಣ್ಣು ಮುಚ್ಚಿದೆ ಉಂಟು ವೀಡಿಯೋಡು ತೋಜವೆ ಅಂದೆ. ಅರೆಗ್ ಪುರ್ಸೊತ್ತಿಜ್ಜಾಂಡ್ ಇನಿಯೇ ಪುರ್ಸೊತ್ತುಂದೆ. ಮೇಕಪ್ ಮಂತೊಂದುಲ್ಲೇರು. ಮತ್ತೆ ಪ್ರಶ್ವಿಗ ಒಂದುಂಡು ದಿಚ್ಚುಗಾಂಡ್ ಏನಿತ್ತೆ ಗಿಟ್ ಪೊಡಿತ್ತೆ ಮೊಕ್ಲೆನ್ ಪೂರ. ನಾನು ನಿಕ್ಲೆಗ್ಲ ಉಂಡ.
ನೋಡಿ, ಫೌಂಡೇಶನ್ ಹಾಕಿ ಆಯ್ತು.
ಹಾ ಹಾ ಅವನ್ ಕೂಡ ಎಕ್ಸ್ಪ್ಲೇನ್ ಮನ್ಪರುಂಡು ಅಕ್ಲೆಗ್ ಎಂಚ ಎಂಚ ಪಾಡ್ನು.
ಬೊಕ ಎಕ್ಸ್ಪ್ಲೇನ್ ಮಾಡುವ ಕಲ್ಪೋರ್ಚ.
ಹಾ ಹಾ ಅತ್ತ ಒಂದು ಟೈಮ್ ಮೇಕಪ್ ಮನ್ಪುನ ಇತ್ತೆ ಎಕಡಂಡಲ ಮಂದುಂಡಂತೆ ಫೋಟೋಕು ಪೂರ ಎಡ್ಡೆ ಬೈದು ಒಂದು ಪೂರ ಉನ್ನಸ್ ಪೂರ ಅದು ಮುಗ್ಗಿದ್ದು ಬಾಜನ್ ದೆಕ್ಕರನಾಗ.
ನಿಕ್ ನಂಜಾಪಿ ನಿಕ್ ಮಲ್ಪು ಜತ್ತಾನ್. ಅದ ಬಾಲ ಅದ ಜೋಕ್ಲೆ. ಅಲ್ಲೇ ನಂಜತ ಅಲ್ಲೇ ಮೇಕಪ್ ಮಲ್ಪು ಜತ್ತ.
ಹ್ಮ್ ನಾವು ಗೈಸ್ ಏನು ಐಸ್ ಕ್ರೀಮ್ ಒಂಜಿ ತಿನ್ನರೆ ಬಾಕಿ ಉಂಟು, ಐಸ್ ಕ್ರೀಮ್ ತಿನ್ನ.
ಆಯ್ತು.
ಹಾಯ್ ಗೈಸ್, ಪೂರ ಪಿದ್ದಡಿಯರು ಬಿನ್ನೀರು.
ಆ ಕಡೆಯಿಂದ ಬನ್ನಿ.
ಯಾವ ಕಡೆಯಿಂದ?
Bye bye.
Guys, ತೂವರ ಜೊತೆ ಮೀಸೆ ಬರಬೇಕದು.
ತೂರ್ಚಿ.
ಅತಿಗೆ ನಕಲ್ ಪೋಪನಿಗೆ ಪೋಚಿ ಕುಲ್ಲುಲೇನಿ.
ಯಾನ್ ಪೊರ್ಲು ಸೂಜು ಆತ.
ಇಬಿ ನಿಜನ ಅಂದು ಯಾ ಪೊರ್ಲುತ ಜೊತೆ, ಯಾ ಪೊರ್ಲುತ ಜೊತೆ.
ಮೀಸೆದೆತ್ತು ಪೊರ್ಲು ಸೂಜ ನಾನು.
ಇಜ್ಜಿ.
ಅತಿಯ.
ಹ್ಮ್.
ಈ ಕುಂ ತಾವರದ ದೈ.
ಮಲ್ಲಾತಿಗೆ ಪೂರ ಬಾಜನ ಪೂರ ದೆಕ್ಕಿರು.
ತಾವರದ ದೈ ತೋಚ್ಪಾಯನ.
ಇಜ್ಜಿ.
ಬಂಗಡ ಕನತ ಗೊತ್ತು ನನಗೆ.
ಮೇರ್ ಬಂಗೋಡು ತಾವರೆದ ದೈ ಕಂದೆರ್ಗೆ ಗೈಸ್, ನಿಕ್ಲೆಗೆ ಅಂತ ತೋಜಾ ಒಂದುಲ್ಲ ಇತ್ತೆ. ಅಲೆ ತುಲೆ, ಒಂದುವೇ ತಾವರೆದ ದೈ. ಐಟ್ ತಾವರೆ ಐನಾರು ಸರಿ ದೀನಿ ಐಟ್ ತಾವರೆಜ್ಜ.
ಹೌದೇ ಅಂಚ ಅಲ್ತಿನ ಅಲ್ಲಿ. ತಾವರೆ.
ಮುಗ್ಗಿ ಉಂಟಾ?
ಹಾ.
ಅದು ಅಲ್ಲಿ ಕಂಡೀಷನ್ ನೀನಲ್ಲಿ.
ಹಾ.
ಇರ್ಕೊಣಪಾರ ಐನೋ ಇಟ್ಟು ನಾಡ್ಪಾರ.
ಐನ್ ನಡ್ಪ ನಡ್ರೆ ಇಂಚತ್ ನಡಪುನಿ ಇನ್ ಕೆಸರು.
ಹಾಯ್ ಗೈಸ್, ಕೋಡೆ ಬೈತೇರು ಇನಿ ಪೋಪುನ್ಗೆ ಒಂಜಿ ದಿನ ಕುಲ್ಲುಲೆ ಪನ್ಪುನ್ ಕುಲ್ಲು ಸೇರ್ ಐಟಮ್ ಪೂರ ಬಾರ್ ಶೋಕ್ ಆತಂಡೆ.
ಅಂದಪ್ಪ, ಒಂದು ಎಲ್ಲ ಶಾಲೆ ಉಂಡತ ಚಕ್ಲೆ ಅಂಚ.
ಅಂಚ.
ಜಿನಾನ ಕುಲ್ದು ರಜೆಟ್ ಬರ್ಪ ನಾನು ಕುಲ್ಲರೆ ದಾದ ಪೂರ ಸ್ಪೆಷಲ್ ಮೈತಿ ದಿನ ಪೂರ ದಾದ ಪೂರ ತಿಕ್ಕೊಂಡು ತೂಪುನಿ.
ಸ್ಪೆಷಲ್ ಇರೆ ಬತ್ತು ಮಲ್ಪ.
ಎಣ್ಣ ಪೂರ ಆತು ನನ್ನ ನಿಕ್ಕಲ್ಲ ಸ್ಪೆಷಲ್.
ಬೊಕ್ಕ ದಾಲೇಚ ಚಾದಿಕನ.
ಚಾದಿ ನಿನ್ನ ಸ್ಪೆಷಲ್ ಚಾ ತುಕ್ಕ.
ಇನಿ ಕುಲ್ಲುಲೆ.
ಕುಳ್ಳೋಡ.
ಹ್ಮ್.
ಎಂಚ ಕುಳ್ಳೋಡು ಕಾರ್ದ
ಕಾರ್ದ ಕಾರತ್ತು ಅಲ್ಲ, ಅವ್ರು ಕುಲ್ಲುಲೆ ವನ್ಯ ಕಲೆ ಅಲ್ಬೋದು ಸೋಫಾಡ್ ಕುಲ್ಲಿ ಒಂದು ಮುಗ್ಗಿದ್ದೀನಿ. ಕೋಚಿ ಕುಲ್ಲುಲೆ ಪೂರಾ ವಿಡಿಯೋ ತೂಪನ. ಶಾಲೆ ಉಂಡತ್ತ ಶಾಲೆ. ಹಾ, ಬಂದರು ಬಂದರು ಬಾವು ಬಂದರು ಇತ್ತೆ ರೀಲ್ಸ್ ಉಂಟು. ಗೈಸ್, ಮದ್ರಂಗಿ ದಾನಿ ಅತಿಗೆ ನಕಲ ಡಾನ್ಸ್ ತುಲೆ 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 ಅವಳ ಅತಿಗೆ ಬ್ಲೂ ಕಲರ್ ಸೀರೆ ಮಾಡೋದು. ಆಯ್ತು ಸರಿ, ಬಿಲಿ ನಲಿಗೆದ ಸ್ಟೆಪ್ಪು ಸೋಕಾತು ಬೇರೆಂತಲೇ ನಾನು ವಯಸ್ಸು ಮದ್ರಂಗಿದ ವಿಡಿಯೋ.
ಹಾಯ್ ಗೈಸ್, ಪಿದಾಡಿಯರು.
ಬಣ್ಣಗ ಕಾಪಿನಿ ಕೋನಗ ಕಟ್ಟ ಕಟ್ಟ ತುಂಬೊಂದು ಹೋಗ್ತೀನಿ.
ತುಲೆ ಅಕ್ಕನಕ್ಲೆ ಪನ್ಪುನ್ ತುಲೆ ಮೆಗ್ಗೆ.
ಅವು ಮಾತಿರಲ್ಲ ಕಂಚೆನೆ.
Guys, ಪಿದಾಡಿಯರು. ಅವು ಯಾನ್ ಲಾತೆ ಅಪ್ಪೆಲ್ಲಡೆ ಪೋಂಡ.
ನಿಕ್ನಿಲ್ಲ ದಾದ ಕಂತ ಎಂಕ್.
ಪಿದಾಡಿಯರು ಗೈಸ್, ಬಯ್ಯಾಂಡು ಬಟ್ಸಾರ್ ಪುಣ ಬಟ್ಸ ಬರಂದು ಬಟ್ಸ ಅಲ್ಪ ಮೀನಿ ತಿಕ್ಕಂಡ ಇಲ್ಲ ತೊಂದೆ ಪೋಲವೆ.
ಹಾ.
ಆವ ಮಾಮಿ ಬಿನ್ನೇರು ಬತ್ತೇರು ಪಿದಾಡಿಯರು. ಅಲ್ಲಿ ಫುಲ್ಲು ಲೈನ್ಡುಲ್ಲ, ಕಾರದಡೆ ಫೋನ್ದುಲ್ಲ. ನಾಲ್ಕು ಐದು ನಾಲ್ಕು ಗಂಟೆ ಅಂಡು ಚಾಪುರ ಅದು ಪಿದೆ ಅಣ್ಣೆ ಅಲ್ಲ ಡಿಕ್ಕಿಡು ಎಂಗಲ್ಲ ದಿಚ್ಚುನಲ್ಲ ನಿಚ್ಚುನಲ್ಲ ಬಲಿಪು ಪೋಪೇರಿಂದು ಅಕಲ್ಲ ಪೋಪೇರಿಗೆ ಅಲ್ಲಿ. ಅಯ್ಯೋ ಹಾಗೆ ಕೆಲವು ಐಟಮ್ ಪೂರ ಒರಿದ್ದುಂಡು. ಐನ್ ಬೆಚ್ಚ ಅಂತಂದುಲ್ಲೆ ಒಂತೆ ಕೊನೆ ರಾತಿಗೆ ನಕಲ್ ಪೊಕ್ಕಡೆ ಫುಲ್ ನಮಾನತೆ ಒರಿದಿಲ್ಲ ವೇಸ್ಟ್ ಬೊಕ್ಕ. ಅಂಚ ಒಂದು ಗ್ರೀನ್ ಮಸಾಲ ಬೊಕ್ಕ ಸುಕ್ಕದ ಮುಳುಂಡು ಸುಕ್ಕ ಸುಕ್ಕ ಒಂಜಿ ಬಿಸಲೆ ಒರಿತಂಡು. ಬೊಕ್ಕ ಗೀ ರೈಸ್ ಒರಿತಂಡು, ಬಿರಿಯಾನಿ ರೈಸ್. ಬೊಕ್ಕ ಚೂರು ಉಪ್ಪು ಗರಿಲ ಟೊಮೆಟೊ ಸಾರ್ಲ ಒರಿತಂಡು. ಬೊಕ್ಕ ಒಂದು ಕೋರಿ ಸಾರು ಚೂರು ಒರಿತಂಡು. ಅಂಚ ಬೊಕ್ಕ ಶೀರ ಒರಿತಂಡು. ಸೊ ಐತೆ ಪೂರ ಬೆಚ್ಚ ಮಂತೊಂದು ದೀಯೊಂದುಲ್ಲ. ಬೊಕ್ಕ ಕುಡೊಂಜಿ ಕೋಡಿ ಪೋರೆ ಉಂಡು, ಅವಳು ತಮ್ಮನ ಕೊರ್ದು ಬರ್ರೆಗೆ ಒಂದುವೇ ಐಟಮನ್ನು ಕೊರ್ದು ಬರ್ರೆ. ಅಂಚ ಇತ್ತೆ ಪೋರೆ ಉಂಡು. ಲಿಂಗಪ್ಪಣ್ಣ ಗಾಡಿ ಪತ್ತಂದು ಬರ್ಪೇರು, ಅರ್ನ ಗಾಡಿ ಪೋಪು ತೂಕ ಫೋನಾಗ ತಿಕ್ಕಕ. ಹಾಯ್ ಗೈಸ್, ನಮ್ಮ ಪಿದಾಡಿ ಐತೆ ಫೋನ್ ಆಮಿ ಸುಜಕ್ಕನಕ್ಕೆ ಕಾಲ್ ಲಿಂಗಪ್ಪಣ್ಣ ಬೇರೆ.
ಏ ಡ್ಯಾನ್ಸ್ ಕಡಪುಜತೆ.
ನಮ್ಮ ದಿಚ್ಚುಂತುಲೆ ಸ್ವೀಟ್ ಪತ್ತೊಂದು ಕುಲೊಂದು ದಿಚ್ಚು ದಾದನ ಬೈದು ದಿಚ್ಚು ಹಿಂಗ ನೋಕಿ ಹಾಯ್ ಅಕ್ಕಿ ಆ ಮಲ್ಲೊಂಡಿಯ ಸ್ವೀಟ್ ಅಲ್ಲಿ ಸ್ವೀಟ್ ತೋಜ ಲಿಂಗ ಲಿಂಗಪ್ಪಣ್ಣ ಹಾಯ್ ಮಂತ್ಲಿ ಲಿಂಗಪ್ಪಣ್ಣ ಪೊರ್ಲಾತಾರೀರು ಎಂಚ ಪೊರ್ಲಾತೀನಿ? ಅಂದೆ ಮಧ್ಯಾಹ್ನ ತಾನೆ ವೈದ್ಯರು ಇತ್ತುಚಾರ ದೂರ ಓದಿತ್ತಾರು ಜೈದಿನ ಚಕ್ ಬರ್ರಾತ ಜೆರೆಗ್.
ಹಾಯ್ ಗೈಸ್, ಎಂಗಲ್ ಪೋದಲ ಇಲ್ಲಡೆ ಬತ್ತ. ಆ ಈನ ಪೋಯ್ತನ ಪುದರಲ್ ಅಬ್ಬೆಟ್ಟು ಅಬ್ಬೆಟ್ಟುಗು ಪೋಯಿನವೆ ಅಬ್ಬೆಟ್ಟು.
ಅಬ್ಬೆಟ್ಟು.
ಅಂಚ ಪೋದು ಬತ್ತ ಗೈಸ್. ನನ್ನ ಆಂಡ್ ನನ್ನ ಎಂಗಲ್ಲ ಉನ್ಪಿನ ಅವೇ ಉಂಡು ಪೂರ ಮಧ್ಯಾಹ್ನದ. ಸೊ ಗಂಟೆ ಆತನ ಎಡ್ಮ. ಇನಿತ ಲಾಗ್ ಇತ್ತೆ ನಿಕ್ಲೆಗ್ ಇಷ್ಟ ಒಂದೇನ್ವೆ. ಇಷ್ಟ ಆಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚಿನ ಏರ್ ಪೂರ ಏನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಂಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.